ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ವೈಷ್ಣವಿ ಅಂತ. ಪ್ರಕೃತಿ ಚಿಕಿತ್ಸೆ ಹಾಗೂ ಯೋಗ ವೈದ್ಯ ಆಗಿದ್ದೇನೆ. ಇವತ್ತಿನ ಸಂಚಿಕೆಯಲ್ಲಿ ನಾವು ಒಬೆಸಿಟಿಯಿಂದ ಬರುವಂತಹ ಮಂಡಿ ನೋವಿನ ಬಗ್ಗೆ ತಿಳ್ಕೊಳ್ಳೋಣ. ಸೊ ಮಂಡಿ ನೋವು ಅಂದರೆ ನಮ್ಮ ಸಾಮಾನ್ಯವಾಗಿ ನಮ್ಮ ಎರಡು ಮಂಡಿಗಳಲ್ಲಿ ನೋವು ಬರುವಂಥದ್ದು. ಈ ನೋವು ಒಂದು ಮಂಡಿಯಲ್ಲೂ ಸಹ ಇರ್ಬೋದು ಅಥವಾ ಎರಡೂ ಮಂಡಿಯಲ್ಲೂ ಸಹ ಇರ್ಬೋದು. ತೂಕ ಜಾಸ್ತಿ ಆಗೋದ್ರಿಂದ ಈ ಮಂಡಿ ನೋವು ನೋವು ಕಾಣಿಸ್ಕೊಳ್ತದೆ. ಸಾಮಾನ್ಯವಾಗಿ ಮಂಡಿ ನೋವು ಜಾಸ್ತಿಯಾಗಿ ನಾವು ನೋಡುವಂಥದ್ದು ಜಾಸ್ತಿ ಒಂದು ಏಜ್ ಗ್ರೂಪಲ್ಲಿ, ಅಂದರೆ ಒಂದು ಐವತ್ತರಿಂದ ಅರವತ್ತು ವರ್ಷ ಅಥವಾ ಇವಾಗಿನ ಕಾಲದಲ್ಲಿ ನಲವತ್ತು ವರ್ಷದಿಂದಲೇ ಈ ಮಂಡಿ ನೋವು ಸ್ಟಾರ್ಟ್ ಆಗುತ್ತೆ. ಸೊ ಮಂಡಿ ನೋವಿಗೆ ನಾವು ಪ್ರಕೃತಿ ಚಿಕಿತ್ಸೆಯಲ್ಲಿ ಏನೇನು ಮಾಡ್ಬೋದು ಅಂತ ಈ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಮಂಡಿ ನೋವು ಸಾಮಾನ್ಯವಾಗಿ ತೂಕ ಜಾಸ್ತಿ ಆಗೋದ್ರಿಂದ ಬರುತ್ತೆ, ಇಲ್ಲಾಂದರೆ ಈ ಮಂಡಿ ನೋವಿಗೆ ಬೇರೆ ಬೇರೆ ಕಾರಣಗಳಿವೆ. ಇನ್ನೊಂದು ಸೈನೋವಿಯಲ್ ಫ್ಲೂಯಿಡ್ ಅಂತ ಏನು ಹೇಳ್ತೀವೋ ಇದು ನಮ್ಮ ಎರಡು ಮಂಡಿಯ ಗಂಟಿನಲ್ಲಿರುತ್ತೆ. ಈ ಸೈನೋವಿಯಲ್ ಫ್ಲೂಯಿಡ್ ಅಂಶ ಕಮ್ಮಿ ಆಗೋದ್ರಿಂದಲೂ ಸಹ ನಮಗೆ ಮಂಡಿ ಬ ನೋವು ಬರೋ ಚಾನ್ಸಸ್ ಇದೆ. ಸೊ ಈ ಮಂಡಿ ನೋವಿಗೆ ಏನೇನು ಮಾಡ್ಬೋದು ಅಂತ ತಿಳ್ಕೊಳ್ಳೋಣ. ಮಂಡಿ ನೋವಿಗೆ ಮುಖ್ಯವಾಗಿ ನಾವು ನಮ್ಮ ತೂಕವನ್ನು ಕಡಿಮೆ ಮಾಡ್ಕೋಬೇಕು. ತೂಕ ಜಾಸ್ತಿ ಇದ್ದರೆ ನಾವು ಈ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದ್ರಿಂದ ನಮ್ಮ ಮಂಡಿ ಮೇಲೆ ಜಾಸ್ತಿ ಪ್ರೆಷರ್ ಇರಲ್ಲ. ಯಾಕಂದರೆ ನಮ್ಮ ಎರಡು ಮಂಡಿಗಳು ನಮ್ಮ ಇಡೀ ದೇಹ ದೇಹದ ತೂಕವನ್ನು ಹೊರಬೇಕಾಗಿರುತ್ತೆ. ನಾವು ನಡೆದಾಡುವಾಗಿರ್ಬೋದು ಅಥವಾ ಏನೇ ಕೆಲಸ ಮಾಡೋದಾದ್ರೂ ನಮ್ಮ ಮಂಡಿಗೆ ಜಾಸ್ತಿ ಸ್ಟ್ರೆಸ್ ಇರುತ್ತೆ. ಆದ್ದರಿಂದ ಮಂಡಿ ನೋವು ಕಡಿಮೆ ಆಗಬೇಕಂದ್ರೆ ಮೊದಲಿಗೆ ನಾವು ನಮ್ಮ ತೂಕವನ್ನು ಕಡಿಮೆ ಮಾಡ್ಕೋಬೇಕು. ಇನ್ನು ನಮ್ಮ ಆಹಾರ ಪದ್ಧತಿ ಇರ್ಬೋದು ಅಥವಾ ನಮ್ಮ ದಿನನಿತ್ಯದ ಫಿಸಿಕಲ್ ಆ್ಯಕ್ಟಿವಿಟಿ ಅಂತ ಏನು ಹೇಳ್ತೀವೋ ಇದನ್ನು ನಾವು ಹತೋಟಿಯಲ್ಲಿ ಇಟ್ಕೊಳ್ಬೇಕು. ಆಹಾರ ಪದ್ಧತಿಯಲ್ಲಿ ನಾವು ಸ್ವಲ್ಪ ಊಟವನ್ನು ರೆಸ್ಟ್ರಿಕ್ಟ್ ಮಾಡ್ಕೊಳ್ಬೇಕು. ಏನು ಆಹಾರವನ್ನು ಜಾಸ್ತಿ ಆಯಿಲಿ ಫುಡ್ ಏನಿದೆ ಅಥವಾ ಶುಗರು, ಸಾಲ್ಟು ಅಥವಾ ಹೊರಗಡೆ ಏನು ಊಟ ಸಿಗುತ್ತೆ ಅದನ್ನು ಕಡಿಮೆ ತಿನ್ನಬೇಕಾಗುತ್ತೆ. ಜಾಸ್ತಿ ಫ್ರೂಟ್ಸ್, ವೆಜಿಟೇಬಲ್ಸ್, ನೀರು, ಈ ಥರ ಜಾಸ್ತಿ ನೀರಿನ ಅಂಶ ಇರುವಂತಹ ಫ್ರೂಟ್ಸನ್ನು ತಗೊಳ್ಳೋದು ಉತ್ತಮವಾಗಿದೆ. ಇನ್ನು ಎಕ್ಸಸೈಸ್ ಪಾರ್ಟ್ಗೆ ಬಂದರೆ ನಾವು ಮಂಡಿ ನೋವಿದ್ದಾಗ ಎಕ್ಸಸೈಸನ್ನು ಹಿತವಾಗಿ ಮಾಡಬೇಕು. ಯಾವತ್ತೂ ಮಂಡಿಗೆ ನಾವು ಸ್ಟ್ರೈನನ್ನು ಕೊಡಬಾರ್ದು, ಬರ್ಡನನ್ನು ಕೊಟ್ಟು ನಾವು ಎಕ್ಸಸೈಸ್ ಮಾಡಬಾರ್ದು. ದಿನನಿತ್ಯ ವಾಕಿಂಗ್ ಮಾಡೋದು ತುಂಬ ಉತ್ತಮ. ಮಂಡಿ ನೋವು ಇದ್ದವರು ವಾಕಿಂಗನ್ನು ರೆಸ್ಟ್ರಿಕ್ಟ್ ಮಾಡ್ತಾರೆ. ನಾನು ವಾಕ್ ಮಾಡಿದ್ರೆ ನನಗೆ ಮಂಡಿ ನೋವಾಗುತ್ತೆ ಅಂತ ರೆಸ್ಟ್ರಿಕ್ಟ್ ಮಾಡ್ತಾರೆ. ಬಟ್ ಇದನ್ನು ಮಾಡಬಾರ್ದು. ಮಂಡಿ ನೋವಿದ್ದಾಗ ನಾವು ಒಂದು ಸಮತಟ್ಟಿನ ಪ್ರದೇಶದಲ್ಲಿ ವಾಕ್ ಮಾಡಬೇಕು. ವಾಕ್ ಮಾಡುವಾಗ ನಾವು ತುಂಬ ಅಪ್ ಹತ್ತಬಾರ್ದು ಅಥವಾ ಫುಲ್ ಡೌನಲ್ಲಿ ವಾಕಿಂಗ್ ಮಾಡಬಾರ್ದು. ಮಂಡಿ ನೋವಿದ್ದಾಗ ನಾವು ಖಾಲಿ ಪ್ರದೇಶದಲ್ಲಿ ಏನು ಗ್ರೌಂಡ್ ಥರ ಇರುತ್ತೋ ಅಲ್ಲಿ ವಾಕಿಂಗ್ ಮಾಡಿದ್ರೆ ನಮ್ಮ ಮಂಡಿ ನೋವು ಕಡಿಮೆ ಆಗುತ್ತೆ. ಯಾಕಂದರೆ ಮಂಡಿಗೆ ಪ್ರೆಷರ್ ಇರಲ್ಲ ಆ ಟೈಮಲ್ಲಿ. ಆ ಟೈಮಲ್ಲಿ ಅಂದರೆ ನಾವು ಸಮವಾದ ಗ್ರೌಂಡಲ್ಲಿ ವಾಕ್ ಮಾಡಿದ್ರೆ ನಮ್ಮ ಮಂಡಿಗೆ ಒಂದು ಎಕ್ಸಸೈಸ್ ಆಗುತ್ತೆ. ಅದೇ ನೀವು ಅಪ್ಪಲ್ಲಿ ಹತ್ತೋದು ಅಥವಾ ಡೌನಲ್ಲಿ ವಾಕಿಂಗ್ ಮಾಡೋದು ಈ ಥರ ಮಾಡಿದಾಗ ನಮ್ಮ ಮಂಡಿ ಮೇಲೆ ಬರ್ಡನ್ ಬೀಳೋ ಚಾನ್ಸಸ್ ಇದೆ. ಆದ್ದರಿಂದ ಮಂಡಿ ನೋವು ಇದ್ದವರು ಈ ಥರ ಸಮವಾದ ಗ್ರೌಂಡ್ ಮೇಲೆ ವಾಕಿಂಗ್ ಮಾಡಬೇಕು. ಇದನ್ನು ನಾವು ಯಾವಾಗಲೂ ನಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ಬೇಕು. ನಮಗೆ ಮಂಡಿ ನೋವಿದ್ದರೆ ನಾವು ಸಮ ಗ್ರೌಂಡಲ್ಲಿ ಎಷ್ಟು ಬೇಕಾದರೂ ವಾಕಿಂಗ್ ಮಾಡ್ಬೋದು. ದಿನಕ್ಕೆ ಒಂದು ಹದಿನೈದು ನಿಮಿಷ ಇರ್ಬೋದು, ಇಪ್ಪತ್ತು ನಿಮಿಷ ಇರ್ಬೋದು. ವಾಕಿಂಗ್ ಮಾಡೋದ್ರಿಂದ ನಮ್ಮ ಮಂಡಿಗೂ ಎಕ್ಸಸೈಸ್ ಆಗುತ್ತೆ, ಸ್ವಲ್ಪ ನೋವು ಕಡಿಮೆ ಆಗುತ್ತೆ. ಇನ್ನೊಂದು ಟಿಪ್ಸ್ ಏನಂದರೆ, ನಾವು ಮಂಡಿ ನೋವಿದ್ದಾಗ ಮಂಡಿಗೆ ಎಕ್ಸಸೈಸನ್ನು ಕೊಡಬೇಕು. ಸಿಂಪಲ್ ಆದ ಎಕ್ಸಸೈಸ್ ನಮ್ಮ ಮಂಡಿ ನೋವನ್ನು ಕಡಿಮೆ ಮಾಡುತ್ತೆ. ಮಂಡಿಯನ್ನು ಮಂಡಿ ಏನು ಗಂಟುಗಳಿದೆ, ಆ ಗಂಟುಗಳಿಗೆ ಎಕ್ಸಸೈಸ್ ಮಾಡೋದ್ರಿಂದ ನಮ್ಮ ಮಂಡಿ ನೋವು ತಗ್ಗುತ್ತದೆ. ಇನ್ನೊಂದೇನೆಂದರೆ, ಕೆಲವೊಂದು ಸರಿ ನಮಗೆ ಈ ಮಂಡಿ ನೋವು ನಮ್ಮ ದೇಹದಲ್ಲಿ vitamin B, vitamin B twelve ಈ ಥರದ ವೈಟಮಿನ್ನ ಅಂಶಗಳು ಕಮ್ಮಿ ಇದ್ದಾಗ ಸಹ ಬರೋ ಚಾನ್ಸಸ್ ಇದೆ. ಆವಾಗ ನಾವು ಸಾಧ್ಯವಾದಷ್ಟು ಮುಂಜಾನೆಯ ತಿಳಿ ಬಿಸಿಲು ಅಂತ ಏನು ಹೇಳ್ತೀವೋ ಆ ಬಿಸಿಲಿಗೆ ನಮ್ಮ ದೇಹವನ್ನು ಎಕ್ಸ್ಪೋಸ್ ಮಾಡೋದು ತುಂಬ ಉತ್ತಮ ಆಗಿರುತ್ತೆ. ಈ ಮುಂಜಾನೆ ಎಳೆ ಬಿಸಿಲು ಒಂದು ಆರೂವರೆ ಏಳು ಗಂಟೆ ಆ ಹೊತ್ತಿಗೆ ಬರೋ ಬಿಸಿಲು ನಮ್ಮ ದೇಹಕ್ಕೆ ಸಾಕಷ್ಟು ವೈಟಮಿನ್ ಡಿಯನ್ನು ಕೊಡುತ್ತೆ. ಸೊ ಈ ಥರ ಎಳೆ ಬಿಸಿಲಿಗೆ ದಿನಾ ಬೆಳಿಗ್ಗೆ ನಾವು ಎಕ್ಸ್ಪೋಸ್ ಆಗೋದ್ರಿಂದ ನಮ್ಮ ದೇಹದಲ್ಲಿ ವೈಟಮಿನ್ ಡಿ ಅಂಶ ಕೊರತೆ ಇದ್ದರೆ ಜಾಸ್ತಿ ಆಗುತ್ತೆ. ಆದ್ದರಿಂದ ಇದನ್ನು ಸಹ ನಾವು ಮನಸ್ಸಿನಲ್ಲಿ ಇಟ್ಕೊಳ್ಬೇಕಾಗತ್ತೆ. ಇನ್ನೊಂದು ಬಂದು ಎಣ್ಣೆ ಮಾಲಿಶ್. ಈ ಮಂಡಿ ನೋವಿಗೆ ಎಣ್ಣೆ ಮಾಲಿಶ್ ಒಂದು ಉತ್ತಮವಾದಂತಹ ಚಿಕಿತ್ಸೆ ಆಗಿದೆ. ದಿನನಿತ್ಯ ನಾವು ಎಣ್ಣೆ ಮಾಲಿಶ್, ಇದರಲ್ಲೂ ಸಹ ಎಣ್ಣೆಗಳಲ್ಲಿ ನಾವು ಚೂಸ್ ಮಾಡುವಾಗ ಮಸ್ಟರ್ಡ್ ಆಯಿಲ್, ಸಾಸಿವೆ ಎಣ್ಣೆ ಅಂತ ಏನು ಹೇಳ್ತೀವೋ ಇದನ್ನು ಅಪ್ಲೈ ಮಾಡೋದ್ರಿಂದ ಇದರಲ್ಲಿ ನೋವನ್ನು ಕಡಿಮೆ ಮಾಡೋ ಅಂಶ ಇರುತ್ತೆ. ಆದ್ದರಿಂದ ಯಾವಾಗಲೂ ಸಾಸಿವೆ ಎಣ್ಣೆಯಲ್ಲಿ ಮಸಾಜ್ ಮಾಡೋದ್ರಿಂದ ನಮ್ಮ ಮಂಡಿಯಲ್ಲಿರೋ ನೋವು ಸ್ವಲ್ಪ ತಗ್ಗುತ್ತೆ. ಇನ್ನೊಂದು ಬಂದು ಎಪ್ಸಮ್ ಸಾಲ್ಟ್ ಅಂತ ಏನು ಹೇಳ್ತೀವೋ, ಸೈಂಧವ ಲವಣ ಅಂತ ಏನು ಹೇಳ್ತೀವೋ, ಇದನ್ನು ಸಹ ನಾವು ಮಾಲೀಶ್ ಮಾಡೋ ಎಣ್ಣೆಯಲ್ಲಿ ಸ್ವಲ್ಪ ಬೆಚ್ಚಗಿನ ಸಾಸಿವೆ ಎಣ್ಣೆಯಲ್ಲಿ ಒಂದು ಎರಡು ಸ್ಪೂನ್ ಆಗುವಷ್ಟು ಎಪ್ಸಮ್ ಸಾಲ್ಟ್ ಹಾಕಿ ನಮ್ಮ ಮಂಡಿಗಳಿಗೆ ಮಸಾಜ್ ಮಾಡೋದ್ರಿಂದ ಮಂಡಿ ನೋವು ಸಹ ಸ್ವಲ್ಪ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇವಾಗ ಮಂಡಿ ನೋವಿಗೆ ನಾವು ಮನೆಯಲ್ಲೇ ಯಾವ ಥರ ಸಿಂಪಲ್ ಆದ ಎಕ್ಸಸೈಸ್ ಮಾಡ್ಬೋದು ಅಂತ ನೋಡೋಣ. ಸೊ ಮಂಡಿ ನೋವಿದ್ದಾಗ ನೀವು ಸಾಧಾರಣವಾಗಿ ಮಲ್ಕೊಂಡು ಎಕ್ಸಸೈಸ್ ಮಾಡೋದು ಉತ್ತಮ ಆಗಿರುತ್ತೆ. ಆವಾಗ ಮಂಡಿಗಳ ಮೇಲೆ ಜಾಸ್ತಿ ಪ್ರೆಷರ್ ಇರಲ್ಲ. ಸೊ ಮಲಗಿದಲ್ಲಿಯೇ ನೀವು ನಿಮ್ಮ ಮಂಡಿಗಳಿಗೆ ಕೆಲವು ಎಕ್ಸಸೈಸನ್ನು ಕೊಡ್ಬೋದು. ನಿಮ್ಮ ಎರಡು ಮಂಡಿಯ ಕೆಳಗಡೆ ಒಂದು ಟವೆಲನ್ನು ರೋಲ್ ಮಾಡಿ ಅದನ್ನು ಎರಡು ಮಂಡಿಯ ಕೆಳಗಡೆ ಇಟ್ಟು ಅದನ್ನು ಮಂಡಿಯನ್ನು ನಿಮ್ಮ ನೀವು ಇಟ್ಟಿರೋ ಟವೆಲ್ಗೆ ಒಂದು ಐದು ಸೆಕೆಂಡ್ ಪ್ರೆಸ್ ಮಾಡಬೇಕು, ಆಮೇಲೆ ರಿಲ್ಯಾಕ್ಸ್ ಮಾಡಬೇಕು, ಮತ್ತೆ ಐದು ಸೆಕೆಂಡ್ ಪ್ರೆಸ್ ಮಾಡಬೇಕು, ರಿಲ್ಯಾಕ್ಸ್ ಮಾಡಬೇಕು, ಮತ್ತೆ ಐದು ಸೆಕೆಂಡ್ ಪ್ರೆಸ್ ಮಾಡಬೇಕು, ರಿಲ್ಯಾಕ್ಸ್ ಮಾಡಬೇಕು. ಇದು ಒಂದು ತುಂಬ ಸಿಂಪಲ್ ಆದ ಎಕ್ಸಸೈಸ್ ಆಗಿದೆ, ಬಟ್ ತುಂಬ ಎಫೆಕ್ಟಿವ್ ಆಗಿರುತ್ತೆ. ನಿಮ್ಮ ಮಂಡಿಯ ಭಾಗಕ್ಕೆ ಒಳ್ಳೆಯ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ ಈ ಥರ ಮಾಡೋದ್ರಿಂದ. ಸೊ ಇದನ್ನು ಮಂಡಿ ನೋವು ಇರೋರು ದಿನಕ್ಕೆ ಮೂರು ಬಾರಿ ಅಥವಾ ನಾಲ್ಕು ಬಾರಿನೂ ಮಾಡ್ಬೋದು. ಒಂದು ಸತಿ ಮಾಡುವಾಗ ನೀವು ಒಂದು ಮೂರರಿಂದ ನಾಲ್ಕು ನಿಮಿಷ ಮಾಡೋದು ಉತ್ತಮ ಆಗಿರುತ್ತೆ. ಇದನ್ನು ನೀವು ಮಲ್ಕೊಂಡೇ ಇರುವಲ್ಲಿ ಮಾಡ್ಬೋದು, ನೀವು ಬೆಡ್ಡಲ್ಲೂ ಮಾಡ್ಬೋದು. ಆ ಥರ ನೀವು ಮಲ್ಕೊಂಡಿರುವಲ್ಲಿಯೇ ಈ ಎಕ್ಸಸೈಸನ್ನು ಮಾಡ್ಬೋದು. ಖಾಲಿ ನಿಮಗೆ ರಿಕ್ವೈರ್ಮೆಂಟ್ ಇರೋದು ಒಂದು ಟವೆಲ್. ಆ ಟವೆಲ್ನ ರೋಲ್ ಮಾಡಿ ಅದನ್ನು ಎರಡು ಮಂಡಿಗಳ ಕೆಳಗಡೆ ಇಟ್ಟರೆ ಆಯಿತು. ಈ ಎಕ್ಸಸೈಸನ್ನು ನಾಲ್ಕರಿಂದ ಐದು ಬಾರಿ ಮಾಡ್ಬೋದು. ಸಾಧಾರಣವಾಗಿ ಒಂದು ತಿಂಗಳು, ಎರಡು ತಿಂಗಳು ಆ ಥರ ಕಂಟಿನ್ಯೂಸ್ ಆಗಿ ಮಾಡ್ತಾ ಇದ್ದರೆ ಮಂಡಿಗೂ ಸಹ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಸಿಗುತ್ತೆ ಹಾಗೂ ನೀವು ರಿಲ್ಯಾಕ್ಸ್ಡ್ ಆಗಿ ಇರ್ಬೋದು. ಇದು ಒಂದು ಎಕ್ಸಸೈಸ್ ಆಗಿದೆ. ಇನ್ನೊಂದು, ನಿಮ್ಮ ಮಂಡಿಯನ್ನು ಸ್ವಲ್ಪ ಬಗ್ಗಿಸಿ ಮತ್ತೆ ಸ್ವಲ್ಪ ಎತ್ತಬೇಕು. ಇದು ಎರಡನೇ ಎಕ್ಸಸೈಸು. ಇದು ತುಂಬ ಸಿಂಪಲ್ ಆಗಿದೆ ಮತ್ತು ದಿನನಿತ್ಯ ನೀವು ಮಾಡ್ಬೋದು. ಈ ಎರಡು ಎಕ್ಸಸೈಸು ನೀವು ಸ್ಟಾರ್ಟಿಂಗಲ್ಲಿ ಮಾಡ್ಬೋದು. ನೀವು ಏನೂ ಎಕ್ಸಸೈಸ್ ಮಾಡ್ತಿಲ್ಲ, ನಿಮಗೆ ಮಂಡಿ ನೋವು ಜಾಸ್ತಿ ಆಗ್ತಿದೆ ಅಂದರೆ ಮೊದಲು ಈ ಎರಡು ಎಕ್ಸಸೈಸನ್ನು ಸ್ಟಾರ್ಟ್ ಮಾಡೋದು ಉತ್ತಮ. ಯಾಕಂದರೆ ಸ್ಟಾರ್ಟ್ ಮಾಡುವಾಗಲೇ ನೀವು ಜಾಸ್ತಿ ಇಂಟೆನ್ಸ್ ಆಗಿರುವಂಥ ಎಕ್ಸಸೈಸ್ ಮಾಡೋದ್ರಿಂದ ಒಂದು ಸ್ವಲ್ಪ ಪೇಯ್ನ್ ಜಾಸ್ತಿ ಆಗೋ ಚಾನ್ಸಸ್ ಇದೆ. ಆದ್ದರಿಂದ ನಿಧಾನವಾಗಿ ಒಂದು, ಎರಡು, ಮೂರು ಅಂತ ಎಕ್ಸಸೈಸ್ ಕೌಂಟ್ನ ಜಾಸ್ತಿ ಮಾಡ್ತಾ ಹೋಗಬೇಕು. ಶುರುವಲ್ಲಿ ನೀವು ಟವೆಲ್ ಎಕ್ಸಸೈಸ್ನ ಮಾಡಿದ್ರೆ ಆಯಿತು. ಇದನ್ನು ಒಂದು ವಾರ, ಎರಡು ವಾರ ಮಾಡ್ತಾ ಮಾಡ್ತಾ ನಂತರ ಮಂಡಿಗೆ ಬೇರೆ ಬೇರೆ ಎಕ್ಸಸೈಸನ್ನು ಕೊಡ್ತಾ ಹೋಗಬೇಕು. ಸೊ ಇದು ಎಕ್ಸಸೈಸ್ ಪಾರ್ಟ್ ಆಯಿತು. ಇನ್ನೊಂದು ಯೋಗ. ಯೋಗವನ್ನು ನೀವು ದಿನಾ ಮಾಡ್ಬೋದು. ಏನು ನಿಮಗೆ ಸಿಂಪಲ್ ಆಸನಗಳೇನಿದೆ ಇದನ್ನು ಪ್ರಾಕ್ಟೀಸ್ ಮಾಡ್ಬೋದು, ಅಥವಾ ಸಿಂಪಲ್ ಆಗಿ ಸ್ಟ್ರೆಚಿಂಗ್ಸ್, ಸಿಂಪಲ್ ಆಗಿ ನಿಮ್ಮ ಮಂಡಿಯನ್ನು ಹೇಗೆ ನೀವು ಆ್ಯಕ್ಟಿವ್ ಆಗಿ ಇಡ್ಬೋದು ಅದನ್ನು ನೋಡ್ಕೊಳ್ಬೇಕು. ಯೋಗದಲ್ಲೂ ಅಷ್ಟೇ, ನೀವು ಕಾಂಪ್ಲೆಕ್ಸ್ ಯೋಗ ಮಾಡಬೇಕಂತ ಇಲ್ಲ, ತುಂಬ ಸಿಂಪಲ್ ಆಸನಗಳು, ತುಂಬ ಸಿಂಪಲ್ ಎಕ್ಸಸೈಸಿಂದ ಇದನ್ನು ಸ್ಟಾರ್ಟ್ ಮಾಡ್ಕೊಳ್ಬೇಕು. ಒಟ್ಟಿನಲ್ಲಿ ನಮ್ಮ ಮಂಡಿಗೆ ಬೇಕಾದಷ್ಟು ಮೂವ್ಮೆಂಟ್ ಸಿಗಬೇಕು. ಯಾಕಂದರೆ ನೀವು ನೋವು ಅಂತ ಅಂದ್ಕೊಂಡು ಮಂಡಿಯನ್ನು ಹಾಗೆ ಬಿಟ್ಟು ಯಾವುದೇ ಎಕ್ಸಸೈಸ್ ಮಾಡದೇ ಇದ್ದರೆ ನೋವು ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ಯಾವತ್ತೂ ನಾವು ಸಿಂಪಲ್ ಎಕ್ಸಸೈಸಿಂದ ನಮ್ಮ ಮಂಡಿಯನ್ನು ಟ್ರೈನ್ ಮಾಡಬೇಕು. ನಂತರ ಸ್ವಲ್ಪ ಸ್ವಲ್ಪನೇ ಜಾಸ್ತಿ ಮಾಡ್ತಾ ಹೋಗಬೇಕು. ಸೊ ಬಿಗಿನರ್ಸ್ಗೆ ನೀವು ಟವಲ್ ಎಕ್ಸಸೈಸಿಂದನೇ ಸ್ಟಾರ್ಟ್ ಮಾಡ್ಬೋದು. ಇದು ಒಂದು ನಾವು ಮನಸ್ಸಿನಲ್ಲಿ ಇಟ್ಕೊಳ್ಬೇಕಾಗತ್ತೆ. ಇನ್ನೊಂದು ವಿಧವಾದ ಪ್ರಕೃತಿ ಚಿಕಿತ್ಸೆ ಅಂದರೆ ಮಣ್ಣಿನಿಂದ ಚಿಕಿತ್ಸೆಯನ್ನು ಕೊಡುವಂಥದ್ದು. ಇದನ್ನು ಮಡ್ ಥೆರಪಿ ಅಂತಲೂ ಹೇಳ್ತೀವಿ. ಇದನ್ನು ನಾವು ಮನೆಯಲ್ಲೇ ಮಾಡ್ಕೊಳ್ಬೋದು. ಮಡ್ ಥೆರಪಿ ಅಂದರೆ ಮಣ್ಣಿನಿಂದ ಚಿಕಿತ್ಸೆಯನ್ನು ಕೊಡುವಂಥದ್ದು. ನಾನು ಆವಾಗಲೇ ಹೇಳಿದ ಹಾಗೆ ನ್ಯಾಚುರೋಪತಿ ಅಥವಾ ಪ್ರಕೃತಿ ಚಿಕಿತ್ಸೆಯಲ್ಲಿ ನಾವು ಪಂಚಭೂತಗಳನ್ನು ಉಪಯೋಗಿಸಿಕೊಂಡು ನಮ್ಮ ದೇಹದ ಕೆಲವು ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳುವಂಥದ್ದಾಗಿದೆ. ಈ ಮಡ್ ಥೆರಪಿ ಅಥವಾ ಮಣ್ಣಿನ ಚಿಕಿತ್ಸೆಯಲ್ಲಿ ನಾವು ಮಣ್ಣನ್ನು ಹೇಗೆ ಪ್ರಿಪೇರ್ ಮಾಡಬೇಕು ಅಂದರೆ, ಈ ಮಣ್ಣು ನಮ್ಮ ನಾರ್ಮಲ್ ಗ್ರೌಂಡ್ ಲೆವೆಲ್ ಏನಿದೆ ಇದರಿಂದ ಏಳು ಫೀಟ್ ಅಡಿಯಿಂದ ನಾವು ಈ ಮಣ್ಣನ್ನು ತೆಗ್ದಿರ್ತೇವೆ. ಸೊ ಈ ಮಡ್ಡನ್ನು ನಾವು ಯೂಸ್ ಮಾಡ್ತೇವೆ. ಇದರಲ್ಲಿ ಹಲವಾರು ಬಗೆಯ ಮಿನರಲ್ಸ್ ಇರುತ್ತೆ. ಇದು ನಮ್ಮ ದೇಹಕ್ಕೆ ತುಂಬ ಬೇಕಾಗಿರುತ್ತೆ. ಮತ್ತು ನಮ್ಮ ದೇಹದಲ್ಲಿ ನಾರ್ಮಲಿ ನಮಗೆ ಯಾವಾಗ ನೋವು ಬರುತ್ತೆ ಅಥವಾ ಈ ಥರ ಊತ ಯಾವಾಗ ಬರುತ್ತೆ, ಇನ್ಫ್ಲಮೇಷನ್ ಯಾವಾಗ ಬರುತ್ತೆ ಅಂದರೆ ಅಲ್ಲಿ ಕೆಲವು ಕೆಮಿಕಲ್ಸ್ ರಿಲೀಸ್ ಆಗಿರುತ್ತೆ. ಆದ್ದರಿಂದ ಈ ಥರ ಇನ್ಫ್ಲಮೇಷನ್ ಬರುತ್ತೆ. ಈ ಮಣ್ಣು ಏನಿದೆ ಇದರಲ್ಲಿ ಒಳ್ಳೆಯ ಗುಣಗಳಿರುತ್ತೆ. ಈ ಗುಣಗಳಿಂದ ನಮ್ಮ ಊತ ಏನಿದೆ ಅದು ಕಡಿಮೆ ಆಗುತ್ತೆ, ಮತ್ತು ಆ ನೋವೇನಿದೆ ಅದು ಕಡಿಮೆ ಆಗುತ್ತೆ. ಈ ಮಣ್ಣನ್ನು ನಾವು ಹೇಗೆ ಅಪ್ಲೈ ಮಾಡಬೇಕು ಅಂದರೆ, ನೀವು ಈ ಮಣ್ಣನ್ನು ಒಂದು ತೆಳುವಾದ ಬಟ್ಟೆ ಏನಿದೆ ಅದರ ಮಧ್ಯ ಇಟ್ಟು ಆ ಬಟ್ಟೆಯನ್ನು ನಿಮ್ಮ ಮಂಡಿಯ ಸುತ್ತಕ್ಕೆ ಕಟ್ಟಬೇಕಾಗಿರುತ್ತೆ. ಇದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ಹಾಗೇ ಉಳಿಸ್ಕೊಂಡು ನಂತರ ನಿಧಾನಕ್ಕೆ ಮಣ್ಣಿನ ಬಟ್ಟೆಯನ್ನು ರಿಮೂವ್ ಮಾಡಿ ಕೋಲ್ಡ್ ವಾಟರ್ನ ನಿಮ್ಮ ಮಂಡಿ ಮೇಲೆ ಸಿಂಪಡಿಸಬೇಕು. ಇದು ಸಿಂಪಲ್ ಆಗಿ ಮನೆಯಲ್ಲೇ ಮಾಡ್ಕೊಳ್ಬೋದಾದಂತಹ ಮಣ್ಣಿನ ಚಿಕಿತ್ಸೆ ಆಗಿರುತ್ತೆ. ಈ ಚಿಕಿತ್ಸೆಯನ್ನು ನೀವು ದಿನದಲ್ಲಿ ಎರಡು ಬಾರಿ ಮಾಡ್ಬೋದು. ದಿನದಲ್ಲಿ ಎರಡು ಬಾರಿ ಅಂದರೆ ಒಂದು ಏಳು ಎಂಟು ಅವರ್ಸ್ ಗ್ಯಾಪಲ್ಲಿ ಎರಡು ಸಾರಿ ನೀವು ಈ ಮಣ್ಣಿನ ಬಟ್ಟೆಯನ್ನು ಅಪ್ಲೈ ಮಾಡ್ಬೋದು. ಸೊ ಮಣ್ಣನ್ನು ಯೂಸ್ ಮಾಡುವಾಗ ಮಣ್ಣಿನಲ್ಲಿ ಸ್ವಲ್ಪ ನೀರಿನ ಅಂಶ ಇರಬೇಕು. ನೀವು ಆ ಬಟ್ಟೆಯ ಒಳಗಡೆ ತೆಳುವಾದಂತಹ ಕಾಟನ್ ಬಟ್ಟೆ ಒಳಗಡೆ ಈ ಮಣ್ಣನ್ನು ಮಧ್ಯಕ್ಕೆ ಸೇರಿಸುವಾಗ ಸ್ವಲ್ಪ ನೀರನ್ನು ಬೆರೆಸಿ ಅದನ್ನು ಪೇಸ್ಟ್ ಥರ ಮಾಡಿಕೊಂಡು ನಂತರ ನಿಮ್ಮ ಎರಡು ಮಂಡಿಗಳಿಗೆ ಪಟ್ಟಿ ಥರ ಹಾಕ್ಕೊಳ್ಬೇಕು. ಈ ಪಟ್ಟಿಯಿಂದ ನಮ್ಮ ಆ ಮಣ್ಣಲ್ಲಿರೋ ಅಂಶಗಳು ನಮ್ಮ ಮಂಡಿಯಲ್ಲಿ ಹೀರ್ಕೊಳ್ತದೆ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಟು ಈ ಪಟ್ಟಿಯನ್ನು ರಿಮೂವ್ ಮಾಡ್ಬೋದು. ಸೊ ಇದನ್ನು ನಾವು ಮಡ್ ಥೆರಪಿ ಅಥವಾ ಮಣ್ಣಿನಿಂದ ಚಿಕಿತ್ಸೆ ಅಂತ ಹೇಳ್ತೇವೆ. ಈ ಮಣ್ಣಿನ ಚಿಕಿತ್ಸೆಯಿಂದ ಹಲವಾರು ಬೆನಿಫಿಟ್ಸ್ ಇದೆ. ನಮ್ಮ ಪೇಯ್ನ್ ಕಡಿಮೆ ಆಗುತ್ತೆ, ದೇಹದಲ್ಲಿ ಇನ್ಫ್ಲಮೇಷನ್ ಅಂದರೆ ಈ ಊತ ಏನಿರುತ್ತೆ ಇದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೂ ಸಹ ಈ ಮಣ್ಣಿನ ಚಿಕಿತ್ಸೆ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಇದು ಒಂಥರ ಚಿಕಿತ್ಸೆ ಆಗಿದೆ. ಇನ್ನೊಂದು ನೀರಿನಿಂದ ಚಿಕಿತ್ಸೆ. ಈ ನೀರಲ್ಲಿ ನಾವು ಹಲವಾರು ಬಗೆಯ ಚಿಕಿತ್ಸೆಗಳನ್ನು ಕೊಡ್ತೀವಿ ಪ್ರಕೃತಿ ಚಿಕಿತ್ಸೆಯಲ್ಲಿ. ಆದರೆ ಕೆಲವನ್ನ ನಾವು ನಮ್ಮ ಮನೆಯಲ್ಲೇ ಮಾಡ್ಕೊಳ್ಬೋದು. ಮನೆಯಲ್ಲೇ ಮಾಡ್ಕೊಳ್ಬೋದಂತಹ ಕೆಲವು ಚಿಕಿತ್ಸೆ ಯಾವುದು ಅಂದರೆ ಹಾಟ್ ಫುಟ್ ಇಮರ್ಷನ್ ಅಂತ ಹೇಳ್ತೀವಿ. ಅಂದರೆ ಮಂಡಿಯವರೆಗೂ ನೀವು ಹದ ಬಿಸಿ ನೀರಲ್ಲಿ ನಿಮ್ಮ ಕಾಲನ್ನು ಮುಳುಗಿಸುವಂಥದ್ದಾಗಿದೆ. ಈ ಹದ ಬಿಸಿ ನೀರಲ್ಲಿ ನೀವು ನಿಮ್ಮ ಕಾಲನ್ನು ಮುಳುಗಿಸ್ ಮಂಡಿವರೆಗೂ ಮುಳುಗಿಸಬೇಕು. ನಂತರ ಅದರಲ್ಲಿ ಸ್ವಲ್ಪ ಎಪ್ಸಮ್ ಸಾಲ್ಟನ್ನು ಹಾಕ್ಕೊಳ್ಬೋದು. ಯಾಕಂದರೆ ಈ ಎಪ್ಸಮ್ ಸಾಲ್ಟ್ಗೆ ನಮ್ಮ ಪೇಯ್ನನ್ನು ಕಡಿಮೆ ಮಾಡುವಂತಹ ಅಂಶ ಇರುತ್ತೆ ಎಪ್ಸಮ್ ಸಾಲ್ಟಲ್ಲಿ. ಸೊ ಇದನ್ನು ನೀವು ಬಳಸ್ಬೋದು. ಈ ನೀರಲ್ಲಿ ಕಾಲನ್ನು ಮುಳುಗಿಸಿಡುವಂಥದ್ದನ್ನು ನೀವು ಇದನ್ನು ಸಹ ದಿನದಲ್ಲಿ ಎರಡು ಬಾರಿ ಮಾಡ್ಬೋದು. ನಂತರ ಒಂದು ಹತ್ತು ನಿಮಿಷ, ಐದರಿಂದ ಹತ್ತು ನಿಮಿಷ ಈ ಚಿಕಿತ್ಸೆಯನ್ನು ನೀವು ನಿಮ್ಮ ಮನೆಯಲ್ಲೇ ಮಾಡ್ಕೊಳ್ಬೋದು. ಇದಕ್ಕೆ ಜಾಸ್ತಿ ಏನು ಬೇಡ, ನಿಮ್ಮ ಮನೆಯಲ್ಲೇ ಇರುವಂತಹ ಒಂದು ಬಕೆಟನ್ನು ಯೂಸ್ ಮಾಡಿಕೊಂಡು ನೀವು ಈ ಚಿಕಿತ್ಸೆಯನ್ನು ಮಾಡ್ಕೊಳ್ಬೋದು. ಇನ್ನೊಂದು ಬಂದು ನೀರಿನ ನೀರಿನ ಆವಿಯಿಂದ ನಾವು ಒಂದು ಚಿಕಿತ್ಸೆಯನ್ನು ಕೊಡ್ತೇವೆ. ಇದನ್ನು ಸ್ಟೀಮ್ ಬಾತ್ ಅಂತ ಕರಿತೀವಿ. ಸ್ಟೀಮ್ ಬಾತ್ ಅನ್ನೋದನ್ನ ನಾವು ಇಡೀ ದೇಹಕ್ಕೂ ಸಹ ತಗೊಳ್ಬೋದು. ಅಥವಾ ನಮಗೆ ನಮ್ಮ ಮಂಡಿಯಲ್ಲಿ ಜಾಸ್ತಿ ನೋವಿದೆ ಅಂದರೆ ನಮ್ಮ ಮಂಡಿಗೆ ನಾವು ಸ್ಟೀಮ್ ಬಾತನ್ನು ಕೊಡ್ಬೋದು. ಈ ಸ್ಟೀಮ್ ಬಾತಲ್ಲಿ ಬಿಸಿ ನೀರಿನ ಹಬೆ ಏನಿರುತ್ತೋ ಅದನ್ನು ನಮ್ಮ ಎರಡೂ ಮಂಡಿಗೂ ನಾವು ಪಾಸ್ ಮಾಡುವಂಥದ್ದು. ಇದು ಲೋಕಲ್ ಸ್ಟೀಮ್ ಬಾತ್ ಅಂತ ಕರಿತೀವಿ. ಅಂದರೆ ನಾವು ಕೇಂದ್ರೀಕೃತ ಹಬೆಯ ಸ್ನಾನ ಅಂತ ಹೇಳ್ತೀವಿ. ಇದನ್ನು ಸಹ ಅಷ್ಟೇ ಜಾಸ್ತಿ ಹೊತ್ತು ಮಾಡೋದು ಬೇಡ, ಯಾಕಂದರೆ ಹಬೆ ತುಂಬ ಬಿಸಿ ಇರೋ ಕಾರಣ ಒಂದು ಮೂರರಿಂದ ನಾಲ್ಕು ನಿಮಿಷ ಶುರುವಾಗಿ ನೀವು ಒಂದು ಎರಡರಿಂದ ಮೂರು ನಿಮಿಷ ಮಾಡ್ತಾ ಮಾಡ್ತಾ ಮುಂದೆ ಮೂರರಿಂದ ನಾಲ್ಕು ನಿಮಿಷ ಮಾಡ್ಕೋಬಹುದು. ಹಬೆ ಸ್ನಾನ ನೀವು ದಿನದಲ್ಲಿ ಒಂದು ಬಾರಿ ಮಾಡ್ಬೋದು. ತುಂಬ ಪೇಯ್ನ್ ಇತ್ತು ಅಥವಾ ನಿಮಗೆ ಎರಡು ಸಾರಿ ಬೇಕು ಅಂದರೆ ಎರಡು ಸಾರಿ ಮಾಡ್ಕೋಬೋದು. ನಾರ್ಮಲಿ ಒಂದು ಸಾರಿ ಮಾಡಿದರೆ ಸಾಕು. ಈ ಹಬೆ ಏನಿದೆ ಸ್ಟೀಮನ್ನು ನಿಮ್ಮ ಎರಡು ಮಂಡಿಗೆ ಹ ಪಾಸ್ ಮಾಡುವಂಥದ್ದು. ಇದಕ್ಕೆ ಹಬೆ ಸ್ನಾನ ಅಂತ ಹೇಳ್ತೀವಿ. ಇದನ್ನು ಸಹ ಮಾಡ್ಕೊಳ್ಬೋದು. ಇನ್ನೊಂದು ಬಂದು ನಾವು ಫಿಸಿಯೋಥೆರಪಿ ಟ್ರೀಟ್ಮೆಂಟ್ಸನ್ನು ಸಹ ತಗೋಬೋದು. ಫಿಸಿಯೋಥೆರಪಿಯಲ್ಲಿ ಹಲವಾರು ಟ್ರೀಟ್ಮೆಂಟ್ಸನ್ನು ಕೊಡ್ತಾರೆ. ಈ ಫಿಸಿಯೋಥೆರಪಿ ಟ್ರೀ ಟ್ರೀಟ್ಮೆಂಟ್ಸನ್ನು ನಾವು ಒಂದು ತಿಂಗಳು ಅಥವಾ ಹದಿನೈದು ದಿನ ಈ ಥರ ಎಷ್ಟು ದಿನ ನಮಗೆ ಹೇಳಿರ್ತಾರೋ ಅಷ್ಟು ದಿನ ತಗೊಳ್ಬೋದು. ನಂತರ ಇನ್ನೊಂದು ಸೂಜಿ ಚಿಕಿತ್ಸೆ ಅಂತ ಹೇಳ್ತೀವಿ. ಇದು ಒಂದು ಸೂಜಿಯಿಂದ ಚಿಕಿತ್ಸೆಯನ್ನು ಕೊಡುವಂಥದ್ದು. ಸೂಜಿಯನ್ನು ನಮ್ಮ ಮಂಡಿಯಲ್ಲಿ ಹಲವಾರು ಪಾಯಿಂಟ್ಸ್ ಇರುತ್ತೆ. ಈ ಪಾಯಿಂಟ್ಸ್ಗೆ ಎನರ್ಜಿ ಪಾಯಿಂಟ್ಸ್ ಅಂತ ಹೇಳ್ತೀವಿ. ಈ ಎನರ್ಜಿ ಪಾಯಿಂಟ್ಸಲ್ಲಿ ನಾವು ಸಣ್ಣದಾದ ಸೂಜಿಯನ್ನು ಇನ್ಸರ್ಟ್ ಮಾಡಿ ನಂತರ ಅಲ್ಲಿರುವಂತಹ ಇನ್ಫ್ಲಮೇಟರಿ ಫ್ಯಾಕ್ಟರ್ಸ್ ಅಂದರೆ ಈ ಊತ ಅಥವಾ ಪೇಯ್ನ್ ಬರುವಂತಹ ಕೆಲವು ಫ್ಯಾಕ್ಟರ್ಸ್ ಏನಿದೆ ಅದನ್ನು ಇದು ರೆಡ್ಯೂಸ್ ಮಾಡಲಿಕ್ಕೆ ಹೆಲ್ಪ್ ಮಾಡ್ತದೆ. ಇದರಲ್ಲಿ ನಮಗೆ ಹಲವಾರು ಅಕ್ಯುಪಂಚರಲ್ಲೂ ವಿಧಾನ ಇರುತ್ತೆ. ಅಕ್ಯುಪಂಚರ್ ನಾವು ಖಾಲಿ ಸೂಜಿಯಿಂದ ಕೊಡ್ತೀವಿ, ಇನ್ನು ಅದಕ್ಕೆ ನಾವು ಎಲೆಕ್ಟ್ರಿಸಿಟಿ ಪಾಸ್ ಮಾಡಿನೂ ಕೊಡ್ತೀವಿ. ಇದರಿಂದ ಸ್ವಲ್ಪ ಜಾಸ್ತಿ ನಮಗೆ ಎಫೆಕ್ಟ್ಸ್ ಇರುತ್ತೆ. ಇದನ್ನು ಎಲೆಕ್ಟ್ರೋ ಅಕ್ಯುಪಂಚರ್ ಅಂತ ಹೇಳ್ತೀವಿ. ಇನ್ನೊಂದು ಅಕ್ಯುಪ್ರೆಷರ್ ಅಂದರೆ ನಾವು ನಮ್ಮ ಕೈಯಿಂದ ಪ್ರೆಷರ್ ಹಾಕ್ ಪ್ರೆಷರ್ ಪಾಯಿಂಟ್ಸನ್ನು ಪ್ರೆಸ್ ಮಾಡೋದಿರುತ್ತೆ. ಇದನ್ನು ಅಕ್ಯುಪ್ರೆಷರ್ ಅಂತ ಹೇಳ್ತೀವಿ. ಇನ್ನು ಮುಂದೆ ಹೋಗ್ತಾ ಮಾಕ್ಸಿಬ್ಯೂಷನ್ ಅಂತಾನು ಹೇಳ್ತೀವಿ. ಈ ಮಾಕ್ಸಿಬ್ಯೂಷನ್ ಅಂದರೆ ನಾವು ಇನ್ನೊಂದು ತರಹದ ಚೈನೀಸ್ ಮೆಡಿಸಿನ್ ಆಗಿದೆ, ಇದನ್ನು ಸಹ ಪ್ರಾಕ್ಟೀಸ್ ಮಾಡ್ತೇವೆ. ಇನ್ನೊಂದು ಬಂದ್ಬಿಟ್ಟು ಕಪ್ಪಿಂಗ್ ಥೆರಪಿ ಅಂತ ಏನು ಹೇಳ್ತೀವೋ ಇದನ್ನು ಸಹ ಪೇನ್ಗೆ ಕೊಡ್ತೀವಿ. ಅಂದರೆ ಕಪ್ ಕಪ್ಗಳ ಮೂಲಕ, ಗ್ಲಾಸ್ ಕಪ್ಗಳ ಮೂಲಕ ನಮ್ಮ ಮಂಡಿಗಳ ಮೇಲೆ ವ್ಯಾಕ್ಯೂಮನ್ನು ಸಕ್ ಮಾಡ್ತೀವಿ. ಇದರಿಂದ ಸಹ ಪೇನ್ ಕಡಿಮೆ ಆಗುತ್ತೆ. ಇವೆಲ್ಲವನ್ನು ನಾವು ಮನೆಯಲ್ಲಿ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ನಾವು ಇದಕ್ಕೆ ಒಬ್ಬರು ಎಕ್ಸ್ಪರ್ಟ್ ಅಥವಾ ಪ್ರಕೃತಿ ಚಿಕಿತ್ಸೆಯ ವೈದ್ಯರ ಹತ್ರ ಹೋಗಿ ಇಂತಹ ಟ್ರೀಟ್ಮೆಂಟನ್ನು ತಗೊಳ್ಬೋದು. ಮೊದಲಿಗೆ ನಾನು ಹೇಳಿದಂಥ ಎಲ್ಲ ಟ್ರೀಟ್ಮೆಂಟ್ಸು ನಾವು ಮನೆಯಲ್ಲೇ ಮಾಡ್ಕೊಳ್ಬೋದು. ಎಕ್ಸಸೈಸ್ ಇರಲಿ ಅಥವಾ ಹಬೆ ಸ್ನಾನ ಅಥವಾ ಕಾಲನ್ನು ನೀರಲ್ಲಿ ಮುಳುಗಿಸಿ ಇಡುವಂಥದ್ದಿರಲಿ ಅಥವಾ ಟವೆಲ್ ಎಕ್ಸಸೈಸ್ ಇರಲಿ, ನಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋಕ್ಕೆ ನಾವು ವಾಕಿಂಗ್ ಮಾಡೋದಿರಲಿ, ಇದೆಲ್ಲ ಸಿಂಪಲ್ ಮೆಷರ್ಸ್ ಆಗಿರುತ್ತೆ, ನಾವು ಮನೆಯಲ್ಲೇ ಮಾಡ್ಕೊಳ್ಬೋದು. ಇದನ್ನೆಲ್ಲ ಮಾಡೋದ್ರಿಂದ ನಮಗೆ ನಮ್ಮ ಮಂಡಿ ನೋವು ಕಡಿಮೆ ಆಗುತ್ತೆ ಹಾಗೂ ನಮ್ಮ ಏನು ತೂಕ ಏನಿರುತ್ತೆ ಅದನ್ನು ಕಡಿಮೆ ಆಗುತ್ತೆ. ಸೊ ಈ ಥರ ನಾವು ನಮ್ಮ ಮಂಡಿ ನೋವನ್ನು ಮನೆಯಲ್ಲೇ ಕೂತು ನಿವಾರಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಸೊ ಈ ಎಪಿಸೋಡಲ್ಲಿ ನಾವು ಆಸ್ಟಿಯೋ ಆರ್ಥರೈಟಿಸ್ ಅಥವಾ ಮಂಡಿ ನೋವಿಗೆ ಮನೆಯಲ್ಲಿ ಏನೇನು ಪ್ರಕೃತಿ ಚಿಕಿತ್ಸೆ ಮಾಡ್ಬೋದು ಅಥವಾ ಹೊರಗಡೆ ಪ್ರಕೃತಿ ಚಿಕಿತ್ಸೆ ವೈದ್ಯರ ಬಳಿ ಹೋಗಿ ಯಾವ್ಯಾವ ರೀತಿ ಚಿಕಿತ್ಸೆ ತಗೋಬೋದು ಅಂತ ತಿಳ್ಕೊಂಡ್ವಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಕಾಯಿಲೆ, ಒಬೆಸಿಟಿ ಅಂತ ಬರುವಂತಹ ಇನ್ನೊಂದು ಕಾಯಿಲೆಯ ಪ್ರಕೃತಿ ಚಿಕಿತ್ಸೆ ಪರಿಹಾರವನ್ನು ತಿಳಿದುಕೊಳ್ಳೋಣ. ಧನ್ಯವಾದ.